ಧರ್ಮವನ್ನು ಕಾಪಾಡಿ ಎನ್ನುವುದು ನಿಮಗೆಲ್ಲ ನಿಯತಿಯಿಂದ ಸಿಕ್ಕ ನಿರ್ದೇಶನ. ಆದರೆ ಇದೇ ಧರ್ಮವೆಂದು ವಿಧಿ ಹೇಳಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಇದು ಸರಿ ಎನ್ನಿಸಿದರೆ ಮಾಡಬೇಕು ಅಷ್ಟೇ. ನಾನು ಹಾಗೆ ಮಾಡಿದ್ದರಿಂದಲೇ ಇಲ್ಲಿಯವರೆಗೂ ಬರಲು ಸಾಧ್ಯವಾಗಿದ್ದು. ವಿಧಿಯ ಯೋಜನೆಯಲ್ಲಿ ಇಲ್ಲದಿದ್ದರೆ ನಾನು ಸ್ವರ್ಗವನ್ನು ಪ್ರವೇಶಿಸಲು ಸಾಧ್ಯವಾಗುತ್ತಿರಲಿಲ್ಲ. ನೀವು ಅಷ್ಟೇ, ಇಲ್ಲಿ ನನ್ನನ್ನು ನೋಡಿದಾಗಲೇ ನನ್ನ ಕತ್ತು ಕತ್ತರಿಸುತ್ತಿದ್ದೀರಿ. ಆದರೆ ನೀವು ಹಾಗೆ ಮಾಡದೆ ಇನ್ನೂ ನನ್ನ ಬಳಿ ಮಾತನಾಡುತ್ತಿದ್ದೀರಿ ಎಂದರೆ ನಾವು ಮಾಡುತ್ತಿರುವ ಕೆಲಸ ಸರಿಯಾಗಿದೆ ಎಂದು.
ನಿಜ ರೇಣುಕೆ, ಇದೇ ಸರಿ ಎಂದು ದೃಢವಾದ ನಂಬಿಕೆ ಮನಸ್ಸಿನಲ್ಲಿ ಮೂಡಿದರೆ ಅದೇ ಧರ್ಮ. ಆ ನಂಬಿಕೆಯ ಮೇಲೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ವಿಧಿ. ನಿನಗೆ ಅಮೃತವನ್ನು ಕೊಡಲು ಒಪ್ಪಿದ್ದೇನೆ ರೇಣುಕೆ.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.